Welcome to smart syllabus ವಿದ್ಯಾರ್ಥಿಗಳೇ, ನಾವು ನಿಮ್ಮ ಏಳನೇ ತರಗತಿಯ ಗಣಿತ ಭಾಗ ಎರಡರಿಂದ ಒಂಬತ್ತನೇ ಅಧ್ಯಾಯ ಭಾಗಲಬ್ಧ ಸಂಖ್ಯೆಗಳು ಸೊ ಈ ಒಂದು ಅಧ್ಯಾಯವನ್ನು ತಿಳ್ಕೊತಾ ಇದೀವಿ. ಈಗಾಗಲೇ ತಮಗೆ ತಿಳಿದಿರುವಂತೆ ಈ ಅಧ್ಯಾಯದ ಅಭ್ಯಾಸ ಒಂಬತ್ತು ಪಾಯಿಂಟ್ ನಮ್ಮ ಚಾನಲ್ ಕಂಪ್ಲೀಟ್ ಆಗಿದೆ. ಅಭ್ಯಾಸ ಒಂಬತ್ತು ಪಾಯಿಂಟ್ ಎರಡರಲ್ಲಿ ಸಹ ಮೊದಲನೇ ಮುಖ್ಯ ಪ್ರಶ್ನೆ ಕಂಪ್ಲೀಟ್ ಮಾಡ್ಕೊಂಡು ಬಿಟ್ಟಿದ್ದೀವಿ. ಆ ಎಲ್ಲ ವಿಡಿಯೋಗಳ ಲಿಂಕ್ ಕೆಳಗೆ ಡಿಸ್ಕ್ರಿಪ್ಷನ್ ಇದೆ, ಅಲ್ಲಿಂದ ಹೋಗಿ ನಾವು ನೋಡಿ ತಿಳ್ಕೋಬಹುದು. ಸೊ ಇವತ್ತಿನ ಈ ವಿಡಿಯೋದಿಂದ ವಿದ್ಯಾರ್ಥಿಗಳು ಅಭ್ಯಾಸ ಒಂಬತ್ತು ಪಾಯಿಂಟ್ ಎರಡರ ಎರಡನೇ ಮುಖ್ಯ ಪ್ರಶ್ನೆನ ಪ್ರಾರಂಭ ಮಾಡೋಣ. ಸೊ ಇಂಥ ಬಹಳಷ್ಟು ವಿಡಿಯೋ ನಮ್ಮ ಚಾನಲ್ ಬರ್ತಾ ಇರ್ತೇವೆ, ಅದಕ್ಕೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಒತ್ತಿ, ನಿಮ್ಮ ಫ್ರೆಂಡ್ಸ್ ವಿಡಿಯೋನ ಶೇರ್ ಮಾಡಿ. ಬನ್ನಿ ಅಭ್ಯಾಸ ಒಂಬತ್ತು ಪಾಯಿಂಟ್ ಎರಡನ್ನ ಮುಂದುವರಿಸೋಣ. ಸೊ ವಿದ್ಯಾರ್ಥಿಗಳ, ಎರಡನೇ ಮುಖ್ಯ ಪ್ರಶ್ನೆ ಇವುಗಳ ಬೆಲೆಯನ್ನ ಕಂಡುಹಿಡಿಯಿರಿ ಅಂತ ಹೇಳಿ ಈ ಎರಡನೇ ಮುಖ್ಯ ಪ್ರಶ್ನೆಯಲ್ಲಿ ಐದು ಸಮಸ್ಯೆಗಳನ್ನು ನೀಡಲಾಗಿದೆ. ಸ್ವಲ್ಪ ವ್ಯತ್ಯಾಸ ಏನಪ್ಪಾ ಅಂತಂದ್ರೆ, ಮೊದಲನೇ ಮುಖ್ಯ ಪ್ರಶ್ನೆಯಲ್ಲಿ ಎರಡು ಭಾಗಲಬ್ಧ ಸಂಖ್ಯೆಗಳ ಮಧ್ಯೆ ಪ್ಲಸ್ ಚಿಹ್ನೆಯನ್ನು ನೀಡಲಾಗಿತ್ತು. ಇದರ ಅರ್ಥ ಅಲ್ಲಿ ನಾವು ಭಾಗಲಬ್ಧ ಸಂಖ್ಯೆ ಸಂಕಲನವನ್ನು ತಿಳ್ಕೊಂಡ್ಬಿಟ್ಟಿದ್ದೀವಿ. ಆದ್ರೆ ಇಲ್ಲಿ ವಿದ್ಯಾರ್ಥಿಗಳು ಈಗ ಭಾಗಲಬ್ಧ ಸಂಖ್ಯೆಗಳ ವ್ಯವಕಲನ, ಏಕಪ್ಪ ಅಂದ್ರೆ ಐದು ಸಮಸ್ಯೆಗಳಲ್ಲಿ ಮಧ್ಯದಲ್ಲಿ ಮೈನಸ್ ಚಿಹ್ನೆಯನ್ನ ನೀಡಲಾಗಿದೆ. ಸೊ ಈಗ ನಾವು ಮೈನಸ್ ಮಾಡ್ಕೊಳ್ಳೋಣ. ಹಾ ಈಗ ಭಾಗಲಬ್ಧ ಸಂಖ್ಯೆಗಳ ಸಂಕಲನ ಒಂದು ಮೆಥಡ್ ಬೇರೆ, ವ್ಯವಕಲನದ ಸಂಖ್ಯೆಗಳ ಒಂದು ವಿಧಾನ ಬೇರೆ ಅಂತ ತಿಳ್ಕೊಬೇಡಿ. ಆಕ್ಚುಲ್ ಆಗಿ ಹೇಳ್ಬೇಕಪ್ಪ ಅಂತಂದ್ರೆ ವಿದ್ಯಾರ್ಥಿಗಳೇ, ಭಾಗಲಬ್ಧ ಸಂಖ್ಯೆಗಳ ಸಂಕಲನ ಮತ್ತು ವ್ಯವಕಲನ ಬಿಡಿಸುವಂತ ವಿಧಾನ ಒಂದೇ, ಜಸ್ಟ್ ಚಿಹ್ನೆ ಮಾತ್ರ ಬೇರೆ, ವಿಧಾನ ಒಂದೇ ಆಗಿದೆ. ಸೊ ತಮಗೆ ಭಾಗಲಬ್ಧ ಸಂಖ್ಯೆ ಸಂಕಲನದ ಲೆಕ್ಕಗಳು ತಿಳಿದಿದ್ರೆ ತಮಗೆ ಭಾಗಲಬ್ಧ ಸಂಖ್ಯೆ ವ್ಯವಕಲನ ಲೆಕ್ಕಗಳು ಸಹ ತಿಳಿದ ಹಾಗೇನೆ. ನೋಡೋಣ, ಸ್ವಲ್ಪ ಚೆಕ್ ಮಾಡ್ಕೊಳ್ಳೋಣ, ಕಾನ್ಸಂಟ್ರೇಟ್ ಮಾಡಿ ನೋಡಿ, ತಿಳಿದುಕೊಳ್ಳೋಣ ಬನ್ನಿ. ಸೊ ಇದು ಬಂದ್ಬಿಟ್ಟು ಮೊದಲನೇ ಸಮಸ್ಯೆ, ಸೊಲ್ಯೂಷನ್. ಓಕೆ, ಕೊಟ್ಟಂತ ಸಮಸ್ಯೆನ ಬರ್ಕೊಳ್ಳಿ. ಏಳು ಅಪಾನ್ ಇಪ್ಪತ್ನಾಲ್ಕು ಮೈನಸ್ ಹದಿನೇಳು ಅಪಾನ್ ಮೂವತ್ತಾರು. ಓಕೆ, ನಾವು ಫಸ್ಟ್ ಏನ್ ಚೆಕ್ ಮಾಡ್ಬೇಕಪ್ಪ ಅಂತಂದ್ರೆ ಹಿಂದಿನ ವಿಡಿಯೋದಲ್ಲಿ ಡಿಸ್ಕಸ್ ಮಾಡಿದೀವಿ, ಏನು ಯಾವುದಾದರೂ ಭಾಗಲಬ್ಧ ಸಂಖ್ಯೆ ಬ್ರಾಕೆಟ್ ಹೊಂದಿವೆಯಾ? ಇಲ್ಲ, ಬ್ರಾಕೆಟ್ ಹೊಂದಿಲ್ಲ. ಸೊ ಫಸ್ಟ್ ಸ್ಟೆಪ್ ಕಂಪ್ಲೀಟ್ ಆಯ್ತು. ನೆಕ್ಸ್ಟ್ ಸ್ಟೆಪ್, ಛೇದದಲ್ಲಿರುವ ಸಂಖ್ಯೆ ಸೇಮ್ ಆಗಿವೆಯಾ? ಯಾಕಂದ್ರೆ ಸೇಮ್ ಆಗಿದ್ರೆ ಲೆಕ್ಕ ತುಂಬಾ ಈಸಿ. ಸೇಮ್ ಆಗಿಲ್ಲಪ್ಪ, ಫಾರ್ ಎಕ್ಸಾಂಪಲ್ ನೋಡಬಹುದು, ಇಲ್ಲಿ ಇಪ್ಪತ್ನಾಲ್ಕು ಇದೆ, ಇಲ್ಲಿ ಮೂವತ್ತಾರು ಇದೆ. ಸೊ ಸೇಮ್ ಆಗಿಲ್ಲಪ್ಪ ಅಂತಂದ್ರೆ ಅವುಗಳ ಲ ಸ ಅ ಅನ್ನು ನಾವಿಲ್ಲಿ ಕಂಡು ಹಿಡಿಯಬೇಕು. ಓಕೆ, ಇಲ್ಲಿ ಇಪ್ಪತ್ನಾಲ್ಕು ಇದೆ, ಮೂವತ್ತಾರು ಇದೆ, ಇವೆಲ್ಲ ಸಹ ಕಂಡುಕೊಳ್ಳೋಣ. ಸೊ ಇಪ್ಪತ್ನಾಲ್ಕು ಮತ್ತು ಮೂವತ್ತಾರು ಇವುಗಳ ಲ ಸ ಅ. ಓಕೆ, ಇಪ್ಪತ್ನಾಲ್ಕು ಮೂವತ್ತಾರು ಎರಡರ ಮಗ್ಗಿಯಲ್ಲಿ ಬರುತ್ತೋ ಫಸ್ಟ್ ಚೆಕ್ ಮಾಡ್ಕೊಳ್ಳಿ. ಹೌದು, ಎರಡರ ಮಗ್ಗಿಯಲ್ಲಿ ಇಪ್ಪತ್ನಾಲ್ಕು ಮತ್ತು ಮೂವತ್ತಾರು ಇವೆ, ಯಾಕಂದ್ರೆ ಎರಡು ಒಂದು ಸಮ ಸಂಖ್ಯೆಗಳು. ಸೊ ಎರಡರ ಮಗ್ಗಿಯಲ್ಲಿ ಬರಲೇಬೇಕು. ಓಕೆ, ಎರಡರಿಂದ ಭಾಗಾಕಾರ ಮಾಡೋಣ. ಎರಡರ ಮಗ್ಗಿಯಲ್ಲಿ ಇಪ್ಪತ್ನಾಲ್ಕು ಅದು ಹನ್ನೆರಡರಿಂದ, ಎರಡರ ಮಗ್ಗಿಯಲ್ಲಿ ಮೂವತ್ತಾರು ಅದು ಹದಿನೆಂಟರಿಂದ, ಏಕೆಂದ್ರೆ ಹದಿನೆಂಟು ಗುಣಾಕಾರ ಎರಡು ಮೂವತ್ತಾರು, ಹೌದಲ್ಲ, ಅದಕ್ಕಾಗಿ ಹದಿನೆಂಟರಿಂದ.
ನೆಕ್ಸ್ಟ್ ಮತ್ತೆ ಎರಡು ಸಮ ಸಂಖ್ಯೆಗಳು. ಸೊ ಎರಡರ ಮಗ್ಗೆಯಿಂದ, ಎರಡರ ಮಗ್ಗೆಯಲ್ಲಿ ಹನ್ನೆರಡು ಆರರಿಂದ, ಎರಡರ ಮಗ್ಗೆಯಲ್ಲಿ ಹದಿನೆಂಟು ಒಂಬತ್ತರಿಂದ. ಓಕೆ, ಈಗ ಒಂದು ಸಮ ಸಂಖ್ಯೆ ಆಯ್ತು, ಒಂದು ಬೆಸ ಸಂಖ್ಯೆ ಆಯ್ತು. ಸೊ ಎರಡರ ಮಗ್ಗೆಯಲ್ಲಿ ಎರಡು ಸಂಖ್ಯೆ ಬರುತ್ತಿಲ್ಲ. ಮೂರರಿಂದ ಚೆಕ್ ಮಾಡ್ಕೊಳ್ಳಿ, ಮೂರರಲ್ಲಿ ಆರು ಮತ್ತು ಒಂಬತ್ತು ಇದೆಯಾ? ಹೌದು. ಸೊ ಮೂರರ ಮಗ್ಗೆಯಲ್ಲಿ ಆರು ಇದೆ, ಮೂರರ ಮಗ್ಗೆಯಲ್ಲಿ ಆರು ಎರಡರಿಂದ, ಮೂರರ ಮಗ್ಗೆಯಲ್ಲಿ ಒಂಬತ್ತು ಇರುವುದು ಮೂರರಿಂದ. ಓಕೆ, ಇಂಥ ಒಂದು ಸ್ಟೆಪ್ಗೆ ಬಂದು ತಲುಪಿದೆ ವಿದ್ಯಾರ್ಥಿಗಳೇ. ಎರಡರ ಮಗ್ಗೆಯಲ್ಲಿ ಮೂರು ಬರೋದಿಲ್ಲ, ಮೂರರ ಮಗ್ಗೆಯಲ್ಲಿ ಎರಡು ಬರೋದಿಲ್ಲ, ಅಲ್ಲದೆ ಎರಡು ಮತ್ತು ಮೂರು ಸಹ ಬೇರೆ ಮಗ್ಗೆಯಲ್ಲಿ ಬರೋದಿಲ್ಲ. ಸೊ ಅವಾಗ ನಾವೇನ್ ಮಾಡ್ತೀವಪ್ಪ ಅಂತಂದ್ರೆ ಎಲ್ಲ ಸಂಖ್ಯೆಗಳ ಗುಣಾಕಾರ ಮಾಡ್ತೀವಿ. ಮೂರು ಗುಣಾಕಾರ ಎರಡು ಇದು ಆರು, ಆರು ಗುಣಾಕಾರ ಮೂರು ಇದು ಹದಿನೆಂಟು, ಹದಿನೆಂಟು ಗುಣಾಕಾರ ಎರಡು ಇದು ಮೂವತ್ತಾರು, ಮೂವತ್ತಾರು ಗುಣಾಕಾರ ಎರಡು ಇದಾಯ್ತು ಎಪ್ಪತ್ತೆರಡು. ಇದರ ಅರ್ಥ ವಿದ್ಯಾರ್ಥಿಗಳೇ ಇದರ ಲಸ ಎಪ್ಪತ್ತೆರಡು. ಸೊ ನೋಡಿ, ಈ ಪ್ರಕಾರ ಲೆಕ್ಕ ಹಾಕಬಹುದು. ಅಥವಾ ಈ ಪ್ರಕಾರ ನೋಡಿ, ಎರಡು ಗುಣಾಕಾರ ಮೂರು ಆರಾಯ್ತು, ಎರಡು ಗುಣಾಕಾರ ಮೂರು ಆರಾಯ್ತು, ಆರು ಗುಣಾಕಾರ ಆರು ಮೂವತ್ತಾರು. ಸೊ ಈ ಮೂವತ್ತಾರು ಗುಣಾಕಾರ ಎರಡು ಇದು ಎಪ್ಪತ್ತೆರಡು. ಈ ಪ್ರಕಾರ ಸಹ ತಾವು ಲೆಕ್ಕ ಹಾಕಬಹುದು, no problem. Okay, next step ಏನ್ ಮಾಡ್ತೀವಪ್ಪ ಅಂತಂದ್ರೆ ಇಪ್ಪತ್ನಾಲ್ಕರ ಮಗ್ಗೆಯಲ್ಲಿ ಎಪ್ಪತ್ತೆರಡು ಇದೆಯಾ? ಸೊ ತಮ್ಗೆ ಇಲ್ಲಿ ಮಗ್ಗೆಗಳು ಬರ್ತಿರ್ಬೇಕು. ಇಲ್ಲಪ್ಪ ಅಂದ್ರೆ ಈ ಎಪ್ಪತ್ತೆರಡನ್ನ ಇಪ್ಪತ್ನಾಲ್ಕರಿಂದ ಭಾಗಿಸ್ಕೊಳ್ಳಿ, ಅವಾಗ ಆಟೋಮೆಟಿಕ್ ಆಗಿ ತಮಗೆ ತಿಳಿದು ಬರುತ್ತೆ ಇಪ್ಪತ್ನಾಲ್ಕರ ಮಗ್ಗೆಯಲ್ಲಿ ಎಪ್ಪತ್ತೆರಡು ಯಾವಾಗ, ಅದು ಮೂರರಿಂದ. ಸೊ ಈ ರೀತಿ ಚಿಕ್ಕದಾಗಿ ಬರ್ಕೋಬೇಕು ಗುಣಾಕಾರ ಚಿಹ್ನೆ ಹಾಕಿ. ಮತ್ತೆ ಮೂವತ್ತಾರರ ಮಗ್ಗೆಯಲ್ಲಿ ಎಪ್ಪತ್ತೆರಡು ಹಾ ಇದೆ, ಅದು ಎರಡರಿಂದ. ಸೊ ಇಷ್ಟು ಕಾಮನ್ ಸೆನ್ಸ್ ತಮಗೆ ತಿಳಿದಿರ್ಬೇಕು. ಇನ್ನು ನೆಕ್ಸ್ಟ್ ಏಳು ಗುಣಾಕಾರ ಮೂರು ಇದಾಯ್ತು ಇಪ್ಪತ್ತೊಂದು, ಚಿಹ್ನೆಯನ್ನ ಬರ್ಕೊಳ್ಳಿ, ಮೈನಸ್ ಹದಿನೇಳು ಗುಣಾಕಾರ ಎರಡು ಇದಾಯ್ತು ಮೂವತ್ನಾಲ್ಕು. ತಿಳಿತಲ್ಲ ವಿದ್ಯಾರ್ಥಿಗಳೇ? ಈಗ ನೆಕ್ಸ್ಟ್ ಈಕ್ವಲ್ ಟು ಇಪ್ಪತ್ತೊಂದರಲ್ಲಿ ಮೂವತ್ನಾಲ್ಕು, ಇದರ ಅರ್ಥ ಏನು? ಎರಡು ಸಂಖ್ಯೆಗಳು ಬೇರೆ ಬೇರೆ ಚಿಹ್ನೆ ಹೊಂದಿವೆ. ಮೂವತ್ನಾಲ್ಕು ಮೈನಸ್ ಹೊಂದಿದೆ, ಇಪ್ಪತ್ತೊಂದರ ಮುಂದೆ ಯಾವುದೇ ಚಿಹ್ನೆ ಇಲ್ಲಪ್ಪ ಅಂದ್ರೆ ಪ್ಲಸ್ ಚಿಹ್ನೆ ಇರುತ್ತೆ. ಇದರ ಅರ್ಥ ಎರಡು ಸಂಖ್ಯೆಗಳು ಬೇರೆ ಚಿಹ್ನೆಯನ್ನ ಹೊಂದಿವೆ. ಈ ಪ್ರಕಾರ ಎರಡು ಸಂಖ್ಯೆಗಳು ಬೇರೆ ಚಿಹ್ನೆ ಹೊಂದಿದಾಗ ಅವುಗಳನ್ನ ನಾವೇನ್ ಮಾಡ್ತೀವಿ? ವೆರಿ ಗುಡ್, ಅವುಗಳನ್ನ ವ್ಯವಕಲನ ಮಾಡಬೇಕು. ಸೊ ಮೂವತ್ನಾಲ್ಕರಲ್ಲಿ ಇಪ್ಪತ್ತೊಂದು ಹೋದರೆ ಇದಾಯ್ತು ಹದಿಮೂರು. ನೆಕ್ಸ್ಟ್ ಇಲ್ಲಿ ದೊಡ್ಡ ಸಂಖ್ಯೆ ಚಿಹ್ನೆಯನ್ನು ಉತ್ತರಕ್ಕೆ ಬರೆಯಬೇಕು. ದೊಡ್ಡ ಸಂಖ್ಯೆ ಮೂವತ್ನಾಲ್ಕು, ಅದರ ಚಿಹ್ನೆ ಎಂದರೆ ಇದು, ಅದು ಮೈನಸ್. ಸೊ ಮೈನಸ್ ಹದಿಮೂರು ಅಪಾನ್ ಎಪ್ಪತ್ತೆರಡು. ಸೊ ಈ ಪ್ರಕಾರ ನೋಡಿ ವಿದ್ಯಾರ್ಥಿಗಳನ್ನ ಬಿಡಿಸ್ಕೋಬೇಕು. ಕೊನೆಯದಾಗಿ ಹದಿಮೂರರ ಮಗ್ಗೆಯಲ್ಲಿ ಎಪ್ಪತ್ತೆರಡು ಇದೆಯಾ ಚೆಕ್ ಮಾಡ್ಕೊಳ್ಳಿ, ಯಾಕೆಂದ್ರೆ ಹದಿಮೂರು ಒಂದು ಅವಿಭಾಜ್ಯ ಸಂಖ್ಯೆ, ಯಾವುದೇ ಮಗ್ಗೆಯಲ್ಲಿ ಬರುವುದಿಲ್ಲ. ಅದಕ್ಕಾಗಿ ಹದಿಮೂರರ ಮಗ್ಗೆಯಲ್ಲಿ ಎಪ್ಪತ್ತೆರಡು ಇದೆಯಾ? ಇಲ್ಲ. ಇದರ ಅರ್ಥ ಈ ಸಮಸ್ಯೆ ಇಲ್ಲಿ ಕಂಪ್ಲೀಟ್ ಆಯ್ತು. ತಿಳಿದಲ್ಲ ವಿದ್ಯಾರ್ಥಿಗಳ ಈ ಮೊದಲನೇ ಸಮಸ್ಯೆ. ಇನ್ನು ಎರಡನೇ ಮುಖ್ಯ ಪ್ರಶ್ನೆ, ಎರಡನೇ ಸಮಸ್ಯೆ ಸಾಲ್ವ್ ಮಾಡ್ಕೊಳ್ಳೋಣ ಬನ್ನಿ.
ಈಗ ಎರಡನೇ ಸಮಸ್ಯೆ ಸೊಲ್ಯೂಷನ್. ಮೊದಲಿಗೆ ಕೊಟ್ಟಂತ ಸಮಸ್ಯೆ ಬರ್ಕೊಳ್ಳಿ. ಐದು ಅಪಾನ್ ಅರವತ್ಮೂರು, ಈ ಮೈನಸ್ ಹಾಗೆ ಇರಲಿ, ಬ್ರಕೆಟ್ ಮೈನಸ್ ಆರು ಅಪಾನ್ ಇಪ್ಪತ್ತೊಂದು. Okay, equal to. Okay, ಮೊದಲಿಗೆ ನಾವು ಏನ್ ಪ್ರಶ್ನೆ ಕೇಳ್ತೀವಪ್ಪ ಅಂತಂದ್ರೆ ಯಾವುದಾದ್ರೂ ಭಾಗಲಬ್ಧ ಸಂಖ್ಯೆ ಬ್ರಕೆಟ್ ಹೊಂದಿದೆಯಾ? ಹಾ ನೋಡಿ ಇಲ್ಲಿ ಬ್ರಕೆಟ್ ಇದೆ. ಇದರ ಅರ್ಥ ಈ ಬ್ರಕೆಟ್ ನ ಮೊದಲಿಗೆ ತೆಗೆಯಬೇಕು. ಸೊ ಇದನ್ನು ಹಾಗೆ ಬರ್ಕೊಳ್ಳಿ, ಅಪಾನ್ ಅರವತ್ಮೂರು ಹಾಗೆ ಇರ್ಲಿ, ಮೈನಸ್ ಇಂಟು ಮೈನಸ್ ಇದಾಯ್ತು ಪ್ಲಸ್. ಸೊ ಇವೆರಡನ್ನ ಗುಣಾಕಾರ ಮಾಡಿದರೆ ಬ್ರಕೆಟ್ ಬರೆಯುವಂತ ಅವಶ್ಯಕತೆ ಇಲ್ಲ, ಜಸ್ಟ್ ಈ ಭಾಗಲಬ್ಧ ಸಂಖ್ಯೆನ ಬರ್ಕೊಂಡ್ಬಿಡಿ. ಸೊ ಆರು ಅಪಾನ್ ಇಪ್ಪತ್ತೊಂದು ತೀತಲ ವಿದ್ಯಾರ್ಥಿಗಳೇ. ಇನ್ನು ನೆಕ್ಸ್ಟ್ ಏನಪ್ಪಾ ಅಂದ್ರೆ ಈ ಅರವತ್ಮೂರು ಮತ್ತು ಇಪ್ಪತ್ತೊಂದು ಇವುಗಳನ್ನು ನಾವು ಲ ಸ ಅ ಕಂಡು ಹಿಡಿಯಬೇಕು. ಸೊ ಅರವತ್ಮೂರು ಮತ್ತೆ ಇಪ್ಪತ್ತೊಂದು ಇವುಗಳ ಲ ಸ ಸಂಖ್ಯೆಗಳು ದೊಡ್ಡದಾಗಿವೆ, ಅಥವಾ ಸಂಖ್ಯೆಗಳು ಆಕ್ಚುಲಿ ಸ್ವಲ್ಪ ದೊಡ್ಡದಾಗಿರುವಂತಹ ಸಂಖ್ಯೆಗಳು ವಿದ್ಯಾರ್ಥಿಗಳ ಆಕ್ಚುಲಿ ಈ ರೀತಿ ವಿಧಾನ ಮಾಡುವಂತ ಅವಶ್ಯಕತೆ ಇಲ್ಲ, ನಾವು ಡೈರೆಕ್ಟ್ ಆಗಿ ಕಂಡುಹಿಡಿಯಬಹುದು. ತಾವು ಸೆವೆಂತ್ ಸ್ಟ್ಯಾಂಡರ್ಡ್ ಇದ್ದೀರಾ, ಸ್ವಲ್ಪ ಕನ್ಫ್ಯೂಷನ್ ಆಗುವಂತ ಚಾನ್ಸಸ್ ಇದೆ, ಅದಕ್ಕಾಗಿ ಈ ಪ್ರಕಾರ ತಮಗೆ ಈಸಿ ಆಗಲೆಂದು ಬಿಡಿಸ್ತಾ ಇದ್ದೀನಿ. ಓಕೆ, ಅರವತ್ಮೂರು ಮತ್ತು ಇಪ್ಪತ್ತೊಂದು ಇವು ಎರಡರ ಮಗ್ಗೆಯಲ್ಲಿ ಬರ್ಲಿಕ್ಕೆ ಸಾಧ್ಯನೇ ಇಲ್ಲ, ಏಕೆಂದ್ರೆ ಎರಡು ಬೆಸ ಸಂಖ್ಯೆಗಳು. ಸೊ ಮೂರರಿಂದ ಟ್ರೈ ಮಾಡೋಣ. ಮೂರರ ಮಗ್ಗೆಯಲ್ಲಿ ಅರವತ್ಮೂರು ಇದೆಯಾ? ಹೌದು ವಿದ್ಯಾರ್ಥಿಗಳೇ, ಇಲ್ಲಿ ನೋಡಿ ಮೂರರ ಮಗ್ಗೆಯಲ್ಲಿ ಆರು ಎರಡರಿಂದ ಇದೆ, ಮೂರರ ಮಗ್ಗೆಯಲ್ಲಿ ಮೂರು ಒಂದರಿಂದ ಇದೆ. ಇದರ ಅರ್ಥ ಮೂರರ ಮಗ್ಗೆಯಲ್ಲಿ ಅರವತ್ಮೂರು ಬರುವುದು ಇಪ್ಪತ್ತೊಂದರಿಂದ. ಮೂರರ ಮಗ್ಗೆಯಲ್ಲಿ ಇಪ್ಪತ್ತೊಂದು ಇದೆಯಾ? ಹಾ, ಅದು ಏಳರಿಂದ. ತೀತಲ ವಿದ್ಯಾರ್ಥಿಗಳೇ. ನೆಕ್ಸ್ಟ್ ಇಪ್ಪತ್ತೊಂದು ಮತ್ತು ಏಳು ಯಾವ ಮಗ್ಗೆಯಲ್ಲಿ ಬರುತ್ತವೆ ನೋಡಿ? ಏಳರ ಮಗ್ಗೆಯಲ್ಲಿ ಎರಡು ಸಂಖ್ಯೆ ಬರುತ್ತವೆ ನೋಡಿ, ಹೌದಲ್ಲ? ಸೊ ಏಳರ ಮಗ್ಗೆಯಿಂದ ಭಾಗಾಕಾರ ಮಾಡಿ. ಏಳರ ಮಗ್ಗೆಯಲ್ಲಿ ಇಪ್ಪತ್ತೊಂದು ಬರುವುದು ಮೂರರಿಂದ, ಏಳರ ಮಗ್ಗೆಯಲ್ಲಿ ಏಳು ಬರುವುದು ಒಂದರಿಂದ. ಓಕೆ, ನೆಕ್ಸ್ಟ್ ಮೂರು ಮಾತ್ರ. ಸೊ ಒಂದು ಒಂದು. ಇದರರ್ಥ ಈ ಮೂರು ಸಂಖ್ಯೆಗಳ ಗುಣಾಕಾರ ಮಾಡಿಬಿಟ್ರೆ ನಮಗೆ ಇಲ್ಲಿ ಲ ಸ ಅ ದೊರೆಯುತ್ತೆ. ಇದು ಮೂರು ಗುಣಾಕಾರ ಮೂರು ಒಂಬತ್ತು ಆಯ್ತು, ಒಂಬತ್ತು ಗುಣಾಕಾರ ಏಳು ಇದು ವೆರಿ ಗುಡ್ ಅರವತ್ಮೂರು. ಸೊ ಇದರ ಅರ್ಥ ಇಲ್ಲಿ ಲ ಸ ಅ ಅರವತ್ಮೂರು. ಆಕ್ಚುಲ್ ಆಗಿ ವಿದ್ಯಾರ್ಥಿಗಳು ಇಪ್ಪತ್ತೊಂದರ ಮಗ್ಗೆಯಲ್ಲಿ ಅರವತ್ಮೂರು ಇದೆ. ಸೊ ಯಾವುದೇ ಮಗ್ಗೆಯಲ್ಲಿ ಇನ್ನೊಂದು ಸಂಖ್ಯೆ ಇತ್ತಪ್ಪ ಅಂದ್ರೆ ಅದೇ ಅದರ ಲ ಸ ಅಂತ ನಾನು ಹಿಂದಿನ ವಿಡಿಯೋದಲ್ಲಿ ಹೇಳಿರ್ತೀನಿ. ಸೊ ಅದೇ ಪ್ರಕಾರ ತಾವು ನೆನಪಿದ್ರೆ ಆ ಟ್ರಿಕ್ ಅನ್ನ ಯೂಸ್ ಮಾಡ್ಕೋಬಹುದು, ನೋ ಪ್ರಾಬ್ಲಮ್. ಇಷ್ಟೊಂದು ಭಾಗವನ್ನ ಲೆಕ್ಕ ಹಾಕುವಂತ ಅವಶ್ಯಕತೆ ಇಲ್ಲ, ಟೈಮ್ ಉಳಿಯುತ್ತೆ. ಓಕೆ, ಈಗ ನೆಕ್ಸ್ಟ್ ಮತ್ತೆ ರೆಗ್ಯುಲರ್ ವಿಧಾನ. ಅರವತ್ಮೂರರ ಮಗ್ಗೆಯಲ್ಲಿ ಅರವತ್ಮೂರು ಇದೆಯಾ? ಹಾ ಇದೆ, ಅದು ಒಂದರಿಂದ. ಇಪ್ಪತ್ತೊಂದರ ಮಗ್ಗೆಯಲ್ಲಿ ಅರವತ್ಮೂರು ಇದೆಯಾ? ಹಾ ಇದೆ, ಅದು ಮೂರರಿಂದ, ಹೌದಲ್ಲ? ಓಕೆ, ನೆಕ್ಸ್ಟ್ ಇನ್ನು ಐದು ಗುಣಾಕಾರ ಬಂದು ಇದಾಯ್ತು ಐದು ಪ್ಲಸ್ ಆರು ಗುಣಾಕಾರ ಮೂರು ಇದಾಯ್ತು ಹದಿನೆಂಟು. ಓಕೆ, ನೆಕ್ಸ್ಟ್ ಇವೆರಡನ್ನ ಕೂಡಿಸ್ಕೊಂಡ್ಬಿಡಿ. ಹದಿನೆಂಟು ಪ್ಲಸ್ ಐದು ಇದಾಯ್ತು ಇಪ್ಪತ್ಮೂರು ಅಪಾನ್ ಅರವತ್ಮೂರು. ತಿಳಿತಲ್ಲ ವಿದ್ಯಾರ್ಥಿಗಳು? ಇವೆರಡು ಯಾವುದೇ ಮಗ್ಗಿಯಲ್ಲಿ ಬರುವುದಿಲ್ಲ, ಯಾಕಂದ್ರೆ ಇಪ್ಪತ್ಮೂರು ಒಂದು ಅವಿಭಾಜ್ಯ ಸಂಖ್ಯೆ, ಯಾವುದೇ ಮಗ್ಗಿಯಲ್ಲಿ ಬರುವುದಿಲ್ಲ. ಇಪ್ಪತ್ಮೂರರ ಮಗ್ಗಿಯಲ್ಲಿ ಅರವತ್ಮೂರು ಸಹ ಬರುವುದಿಲ್ಲ. ಇದರ ಅರ್ಥ ಇದೇ ಇದರ ಫೈನಲ್ ಆನ್ಸರ್. ಸೊ ನೋಡಿ, ಕೊಟ್ಟಂತ ಚಿಹ್ನೆ ಮೈನಸ್ ಆಗಿತ್ತು, ಆದ್ರೆ ಸಂಖ್ಯೆ ನಾವು ಚೇಂಜ್ ಮಾಡ್ಕೊಂಡಾಗ, ಅಂದ್ರೆ ಚಿಹ್ನೆ ಚೇಂಜ್ ಮಾಡ್ಕೊಂಡಾಗ ಅದು ಪ್ಲಸ್ ಆಯ್ತು. ಸೊ ಈ ಪ್ರಕಾರ ವಿದ್ಯಾರ್ಥಿ, ಅದನ್ನೇ ನಾನು ಸ್ಟಾರ್ಟಿಂಗ್ ನಲ್ಲಿ ಹೇಳಿದ್ದೀನಿ. ಈ ಎರಡನೇ ಮುಖ್ಯ ಪ್ರಶ್ನೆ ಈ ವ್ಯವಕಲನದ ಸಮಸ್ಯೆಗಳು ಆಕ್ಚುಲ್ ಆಗಿ ಇವು ವ್ಯವಕಲನ ಸಮಸ್ಯೆ ಆದ್ರೂ ಸರಿ ಅಥವಾ ಸಂಕಲನ ಸಮಸ್ಯೆ ಆದ್ರೂ ಸರಿ, ಭಾಗಲಬ್ಧ ಸಂಖ್ಯೆಗಳ ವ್ಯವಕಲನ ಮತ್ತು ಸಂಕಲನ ಮಾಡುವಂತ ವಿಧಾನ ಒಂದೇ, ನೆನಪಿಟ್ಕೊಂಡ್ಬಿಡಿ. ತಿಳಿತಲ್ಲ? ಇದು ಎರಡನೇ ಮುಖ್ಯ ಪ್ರಶ್ನೆಯಲ್ಲಿ ಎರಡನೇ ಸಮಸ್ಯೆ. ಇಲ್ಲಿ ನೆಕ್ಸ್ಟ್ ಮೂರನೇ ಸಮಸ್ಯೆ. ಓಕೆ ವಿದ್ಯಾರ್ಥಿ, ಮೂರನೇ ಸಮಸ್ಯೆ ಸೊಲ್ಯೂಷನ್. ಓಕೆ, ಕೊಟ್ಟಂತ ಸಮಸ್ಯೆ ಬರ್ಕೊಳ್ಳಿ. ಮೈನಸ್ ಆರು ಅಪಾನ್ ಹದಿಮೂರು, ಮೈನಸ್ ಹಾಗೆ ಇರಲಿ. ನೆಕ್ಸ್ಟ್ ಇಲ್ಲಿ ಬ್ರಾಕೆಟ್ ನಲ್ಲಿ ಮೈನಸ್ ಏಳು ಅಪಾನ್ ಹದಿನೈದು. ಓಕೆ, ಈಕ್ವಲ್ ಟು. ಮತ್ತೆ ಫಸ್ಟ್ ಕ್ವಶನ್ ಏನಪ್ಪಾ ಅಂದ್ರೆ ಯಾವುದೇ ಭಾಗಲಬ್ಧ ಸಂಖ್ಯೆ ಬ್ರಾಕೆಟ್ ಹೊಂದಿದೆಯಾ? ಹಾ, ಬ್ರಾಕೆಟ್ ಹೊಂದಿದೆ ನೋಡಿ. ಸೊ ಫಸ್ಟ್ ಅದನ್ನ ತೆಗೆಯೋಣ. ಮೈನಸ್ ಆರು ಅಪಾನ್ ಹದಿಮೂರನ್ನ ಹಾಗೆ ಬರ್ಕೊಳ್ಳೋಣ. ಬ್ರಾಕೆಟ್ ಅನ್ನು ತೆಗಿಬೇಕಪ್ಪ ಅಂದ್ರೆ ಬ್ರಾಕೆಟ್ ಹೊರಗಿನ ಚಿಹ್ನೆ ಒಳಗಿನ ಚಿಹ್ನೆ ಎರಡನ್ನ ಗುಣಾಕಾರ ಮಾಡಬೇಕು. ಮೈನಸ್ ಇಂಟು ಮೈನಸ್ ಪ್ಲಸ್, ಚಿಹ್ನೆ ಗುಣಾಕಾರ ಮಾಡಿದ್ರೆ ಬ್ರಾಕೆಟ್ ಬರೆಯುವ ಅವಶ್ಯಕತೆ ಇಲ್ಲ. ಸೊ ಏಳು ಅಪಾನ್ ಹದಿನೈದು. ನೆಕ್ಸ್ಟ್ ವಿದ್ಯಾರ್ಥಿಗಳು, ಛೇದಗಳು ಸೇಮ್ ಆಗಿದ್ರೆ ನೋ ಪ್ರಾಬ್ಲಮ್, ಸೇಮ್ ಆಗಿಲ್ಲಪ್ಪ ಅಂತಂದ್ರೆ ನಾವು ಲ ಸ ಅ ಕಂಡು ಹಿಡಿಯಬೇಕು. ಸೊ ನೋಡಿ, ಹದಿಮೂರು ಇದೆ, ಇಲ್ಲಿ ಹದಿನೈದು ಇದೆ, ಇದರ ಅರ್ಥ ಇವು ಸೇಮ್ ಆಗಿಲ್ಲ. ಸೊ ಸಂಖ್ಯೆಗಳು ಸೇಮ್ ಆಗಿಲ್ಲಪ್ಪ ಅಂದ್ರೆ ಅವುಗಳ ಲ ಸ ಅ ಅನ್ನು ನಾವು ಕಂಡು ಹಿಡಿಯಬೇಕು. ಓಕೆ, ಲ ಸ ಕಂಡು ಹಿಡ್ಕೊಳ್ಳುವಂತ ಮೊದಲು ಸ್ವಲ್ಪ ಚೆಕ್ ಮಾಡ್ಕೊಳ್ಳಿ. ಹದಿಮೂರರ ಮಗ್ಗಿಯಲ್ಲಿ ಹದಿನೈದು ಇದೆಯಾ? ಇಲ್ಲ. ಹದಿನೈದರ ಮಗ್ಗಿಯಲ್ಲಿ ಹದಿಮೂರು ಇದೆಯಾ? ಅದು ಸಹ ಇಲ್ಲ. ಯಾವುದೇ ಮಗ್ಗಿಯಲ್ಲಿ ಹದಿಮೂರು ಮತ್ತು ಹದಿನೈದು ಎರಡು ಸಂಖ್ಯೆ ಬರುತ್ತವಾ? ಅದು ಸಹ ಇಲ್ಲ. ಇದರ ಅರ್ಥ ಏನು? ಇವುಗಳ ಗುಣಲಬ್ಧವೇ ಇದರ ಲ ಸ ಅ. ವಿದ್ಯಾರ್ಥಿಗಳು, ಹದಿಮೂರು ಮತ್ತು ಹದಿನೈದು ಇವುಗಳನ್ನ ಗುಣಾಕಾರ ಮಾಡಿದಾಗ ಬರುವಂತ ಗುಣಲಬ್ಧ ಒಂದು ನೂರ ಒಂದು ನೂರ ತೊಂಬತ್ತೈದು. ಓಕೆ, ಈಗ ಹದಿಮೂರರ ಮಗ್ಗಿಯಲ್ಲಿ ಒಂದು ನೂರ ತೊಂಬತ್ತೈದು ಬರುವುದು ಯಾವಾಗ ಅಂತ ಮತ್ತೆ ತಾವು ತಲೆ ಕೆಡಿಸ್ಕೋಬೇಡಿ. ಸ್ವಲ್ಪ ಕಾಮನ್ ಸೆನ್ಸ್, ಸ್ವಲ್ಪ ಟೆಕ್ನಿಕ್ ಯೂಸ್ ಮಾಡಿ. ಏನು, ಎರಡನ್ನ ಗುಣಾಕಾರ ಮಾಡಿದಾಗ ಒಂದು ನೂರ ತೊಂಬತ್ತೈದು ಬಂತು, ಹೌದಲ್ಲ? ಇದರ ಅರ್ಥ ಹದಿಮೂರರ ಮಗ್ಗಿಯಲ್ಲಿ ಒಂದು ನೂರ ತೊಂಬತ್ತೈದು ಬರುವುದು ಹದಿನೈದರಿಂದ. ಸೊ ಗುಣಾಕಾರ ಹದಿನೈದರಿಂದ. ಅದೇ ಪ್ರಕಾರ ಇವೆರಡನ್ನ ಗುಣಾಕಾರ ಮಾಡಿದಾಗ ಒಂದು ನೂರ ತೊಂಬತ್ತೈದು ಬಂತು. ಇದರ ಅರ್ಥ ಹದಿನೈದರ ಮಗ್ಗಿಯಲ್ಲಿ ಒಂದು ನೂರ ತೊಂಬತ್ತೈದು ಬರುವುದು ಹದಿಮೂರರಿಂದ. ಈ ಪ್ರಕಾರ ನೋಡಿ, ಟ್ರಿಕ್ ಯೂಸ್ ಮಾಡಿ, ಟೆನ್ಷನ್ ಮಾಡ್ಕೋಬೇಡಿ, ಓಕೆನಾ? ಇವಾಗ ನೆಕ್ಸ್ಟ್ ಮತ್ತೆ ರೆಗ್ಯುಲರ್ ಮೆಥಡ್. ಹದಿನೈದು ಗುಣಾಕಾರ ಆರು ಎಷ್ಟು? ಹದಿನೈದು ಗುಣಾಕಾರ ಆರು ಅದು ತೊಂಬತ್ತು. ಸಮಾನ ಚಿಹ್ನೆ ಮರಿಬಾರ್ದು. ಓಕೆ, ಪ್ಲಸ್ ಅನ್ನು ಹಾಗೆ ಬರ್ಕೊಳ್ಳಿ. ಹದಿಮೂರು ಗುಣಾಕಾರ ಏಳು ಎಷ್ಟಾಗುತ್ತೆ? ಇದು ತೊಂಬತ್ತೊಂದು. ಓಕೆ, ಈಕ್ವಲ್ ಟು ಇದು ನೆಕ್ಸ್ಟ್ ಎರಡು ಸಂಖ್ಯೆಗಳು ಸೇಮ್ ಚಿಹ್ನೆ ಹೊಂದಿದ್ರೆ ಕೂಡಿಸ್ಕೋಬೇಕು, ಬೇರೆ ಚಿಹ್ನೆ ಹೊಂದಿದ್ರೆ ಕಳೆಯಬೇಕು, ಅಂದ್ರೆ ವ್ಯವಕಲನ ಮಾಡಬೇಕು. ಸೊ ಎರಡು ಸಂಖ್ಯೆ ಬೇರೆ ಚಿಹ್ನೆ ಹೊಂದಿವೆ, ಇದರ ಅರ್ಥ ಇವೆರಡನ್ನ ಮೈನಸ್ ಮಾಡ್ಕೊಳ್ಳಿ. ತೊಂಬತ್ತೊಂದರಲ್ಲಿ ತೊಂಬತ್ತನ್ನ ಕಳೆದರೆ ಒಂದು. ಸೊ ದೊಡ್ಡ ಸಂಖ್ಯೆ ಯಾವುದು ನೋಡಿ, ತೊಂಬತ್ತೊಂದು, ಅಂದ್ರೆ ಚಿಹ್ನೆ ಪ್ಲಸ್. ಸೊ ಉತ್ತರಕ್ಕೂ ಸಹ ಪ್ಲಸ್. ಸೊ ಛೇದದಲ್ಲಿ ಒಂದು ನೂರ ತೊಂಬತ್ತೈದು ಮಾತ್ರ ಉಳಿಯಿತು. ಇದರ ಅರ್ಥ ವಿದ್ಯಾರ್ಥಿಗಳ ಇದರ ಫೈನಲ್ ಆನ್ಸರ್ ಇದೆ ಒಂದು upon one hundred and ninety five. ತಿಳಿತಲ್ಲ ಈ ಮೂರನೇ ಸಮಸ್ಯೆ. ಇನ್ನು ಈ ಎರಡನೇ ಮುಖ್ಯ ಪ್ರಶ್ನೆ ಕೇವಲ ಎರಡು ಸಮಸ್ಯೆ ಮಾತ್ರ ಉಳಿದಿವೆ, ಅವುಗಳನ್ನು ಸಹ ಬಿಡಿಸಿಕೊಳ್ಳೋಣ ಬನ್ನಿ. ವಿದ್ಯಾರ್ಥಿಗಳ ಎರಡನೇ ಮುಖ್ಯ ಪ್ರಶ್ನೆ ನಾಲ್ಕನೇ ಸಮಸ್ಯೆ ಸೊಲ್ಯೂಷನ್. ಓಕೆ, ಮೈನಸ್ ಮೂರು ಅಪಾನ್ ಎಂಟು ಮೈನಸ್ ಏಳು ಅಪಾನ್ ಹನ್ನೊಂದು. ಓಕೆ, ಈಕ್ವಲ್ ಟು. ಈಗ ವಿದ್ಯಾರ್ಥಿಗಳು ಮತ್ತೆ ಬ್ರಕೆಟ್ ಇದೆಯಾ ಫಸ್ಟ್ ಚೆಕ್ ಮಾಡ್ಕೊಳ್ಳಿ, ಬ್ರಕೆಟ್ ಇಲ್ಲ. ನೆಕ್ಸ್ಟ್ ಸ್ಟೆಪ್ ಏನಪ್ಪಾ ಅಂದ್ರೆ ಎರಡು ಸಂಖ್ಯೆಗಳು ಸೇಮ್ ಆಗಿವೆ, ಛೇದದಲ್ಲಿರುವಂತಹ ಸಂಖ್ಯೆ ಸೇಮ್ ಆಗಿವೆಯಾ? ಆಗಿಲ್ಲಪ್ಪ ಅಂತಂದಾಗ ನಾವು ಅವುಗಳ ಲ ಸ ಅ ಕಂಡು ಹಿಡಿಯಬೇಕು. ಮತ್ತೆ ಲ ಸ ಕಂಡು ಹಿಡಿಬೇಕಾದ್ರೆ ನಿಮ್ಮ ನೋಟ್ಬುಕ್ ನ ಲಾಸ್ಟ್ ಪೇಜ್ ನಲ್ಲಿ ಹೋಗಿ ಲ ಸ ಕಂಡುಹಿಡಿಯುವಂತ ಮೆಥಡ್ ಅದು ಬೇಡ, ಟ್ರಿಕ್ ಯೂಸ್ ಮಾಡೋಣ. ಏನು, ಎಂಟರ ಮಗ್ಗೆಯಲ್ಲಿ ಹನ್ನೊಂದು ಇದೆಯಾ? ಇಲ್ಲ. ಹನ್ನೊಂದರ ಮಗ್ಗೆಯಲ್ಲಿ ಎಂಟು ಇದೆಯಾ? ಅದು ಸಹ ಇಲ್ಲ. ಮತ್ತೆ ಯಾವ್ದಾದ್ರ ಮಗ್ಗೆಯಲ್ಲಿ ಎಂಟು ಮತ್ತು ಹನ್ನೊಂದು ಬರುತ್ತಾ? ಅದು ಸಹ ಇಲ್ಲ. ಹಾಗಾದ್ರೆ ಮೂರು ಪ್ರಶ್ನೆ ಉತ್ತರ ನೋ ಅಂತ ಆದ್ರೆ, ಬರೋದಿಲ್ಲ ಅಂತ ಆದ್ರೆ ಇವೆರಡರ ಗುಣಲಬ್ಧವೇ ಇವುಗಳ ಲ ಸ ಅ. ನೆನಪಿಟ್ಕೊಂಬಿಡಿ ಟ್ರಿಕ್. ಹನ್ನೊಂದು ಗುಣಾಕಾರ ಎಂಟು ಅದು ಬಂದ್ಬಿಟ್ಟು ಎಂಬತ್ತೆಂಟು. ಓಕೆ, ನೆಕ್ಸ್ಟ್ ಎಂಟರ ಮಗ್ಗೆಯಲ್ಲಿ ಎಂಬತ್ತೆಂಟು ಬರುವುದು ಅದು ಹನ್ನೊಂದರಿಂದ, ಹನ್ನೊಂದರ ಮಗ್ಗೆಯಲ್ಲಿ ಎಂಬತ್ತೆಂಟು ಬರುವುದು ಅದು ಎಂಟರಿಂದ. ನೆನಪಿಟ್ಕೊಂಬಿಡಿ ಈ ಪ್ರಕಾರ. ನೆಕ್ಸ್ಟ್ ಇವೆರಡನ್ನ ಗುಣಾಕಾರ ಮಾಡ್ಕೊಳ್ಳಿ. ಮೊದಲಿಗೆ ಚಿಹ್ನೆ, ಹನ್ನೊಂದರ ಚಿಹ್ನೆ ಪ್ಲಸ್ ಇದೆ, ಈ ಗುಣಾಕಾರದ ಮುಂದೆ ಪ್ಲಸ್ ಇರುತ್ತೆ. ಸೊ ಮೈನಸ್ ಇಂಟು ಪ್ಲಸ್ ಅದಾಯ್ತು ಮೈನಸ್. ಹನ್ನೊಂದು ಗುಣಾಕಾರ ಮೂರು ಅದು ಮೂವತ್ಮೂರು. ಇನ್ನು ಮೈನಸ್ ಅನ್ನ ಹಾಗೆ ಬರ್ಕೊಳ್ಳಿ. ಎಂಟು ಗುಣಾಕಾರ ಏಳು ಅದು ಐವತ್ತಾರು. ತಿಳಿತಲ್ಲ ವಿದ್ಯಾರ್ಥಿಗಳೇ? ಇನ್ನು ಈಕ್ವಲ್ ಟು. ಓಕೆ, ಮತ್ತೆ ಎರಡು ಸಂಖ್ಯೆಗಳು ಸೇಮ್ ಅಂದ್ರೆ ನಾವು ಅವುಗಳನ್ನು ಟೋಟಲ್ ಮಾಡಬೇಕು, ಅವುಗಳನ್ನು ಕೂಡಿಸ್ಕೋಬೇಕು. ಸೊ ಐವತ್ತಾರರಲ್ಲಿ ಮೂವತ್ತ್ ಮೂರನ್ನ, ಯಾಕಂದ್ರೆ ಎರಡು ಸಂಖ್ಯೆ ಸೇಮ್ ಚಿಹ್ನೆ ಹೊಂದಿವೆ, ಮೈನಸ್ ಮೈನಸ್, ಅವುಗಳನ್ನ ಕೂಡಿಸ್ಕೋಬೇಕು. ಐವತ್ತಾರು ಪ್ಲಸ್ ಮೂವತ್ಮೂರು ಎಷ್ಟಾಯ್ತು? ಇದು ಎಂಬತ್ತೊಂಬತ್ತು, ಏಯ್ಟಿ ನೈನ್. ಮತ್ತೆ ಉತ್ತರಕ್ಕೆ ಎಷ್ಟು ವಿದ್ಯಾರ್ಥಿಗಳು ಹಿಂದಿನ ವಿಡಿಯೋದಲ್ಲಿ ಸಹ ನಾನು ಇದೇ ಸೆಂಟೆನ್ಸ್ ಹೇಳಿದ್ದೀನಿ. ಏನ್ ಮಾಡ್ತಾರಪ್ಪ ಅಂದ್ರೆ ಮೈನಸ್ ಇಂಟು ಮೈನಸ್ ಪ್ಲಸ್ ಅಂತ ಬರೆದು ಬಿಡ್ತಾರೆ, ಅದು ತಪ್ಪು. ನಾವು ಇವುಗಳನ್ನ ಗುಣಾಕಾರ ಮಾಡ್ತಾ ಇಲ್ಲ, ಇವುಗಳನ್ನ ಕೂಡಿಸ್ತಾ ಇದ್ದೀವಿ. ಸೊ ಈ ಪ್ರಕಾರ ಎರಡು ಸಂಖ್ಯೆ ಸೇಮ್ ಚಿಹ್ನೆ ಹೊಂದಿದ್ರೆ ಆ ಎರಡು ಸಂಖ್ಯೆಗಳಿಗೆ ಇರುವಂತಹ ಚಿಹ್ನೆಯನ್ನೇ ಉತ್ತರಕ್ಕೆ ಬರೆಯಬೇಕು, ನೆನಪಿಟ್ಕೊಂಡ್ಬಿಡಿ ನೋಡಿ. ಓಕೆ, ಸೊ ಎಂಬತ್ತೆಂಟನ ಅಂಕೆ ಬರ್ಕೊಳ್ಳಿ. ಸೊ ನೋಡಿ, ಎಂಬತ್ತೊಂಬತ್ತು ಒಂದು ಸಂಖ್ಯೆ ಆಯ್ತು, ಎಂಬತ್ತೆಂಟು ಒಂದು ಸಂಖ್ಯೆ ಆಯ್ತು. ಇವೆರಡು ಯಾವುದೇ ಮಗ್ಗಿಯಲ್ಲಿ ಬರುವುದಿಲ್ಲ. ಇದರ ಅರ್ಥ ಇದೇ ಇದರ ಫೈನಲ್ ಆನ್ಸರ್. ಇದೆಲ್ಲ ನಾಲ್ಕನೇ ಸಮಸ್ಯೆ. ಇದರ ಅರ್ಥ ವಿದ್ಯಾರ್ಥಿಗಳು, ಎರಡನೇ ಮುಖ್ಯ ಪ್ರಶ್ನೆ ಒಂದೇ ಒಂದು ಸಮಸ್ಯೆ ಉಳಿದಿದೆ, ಅದನ್ನು ಸಹ ಇದೇ ವಿಡಿಯೋದಲ್ಲಿ ಕಂಪ್ಲೀಟ್ ಮಾಡ್ಕೊಳ್ಳೋಣ ಬನ್ನಿ ವಿದ್ಯಾರ್ಥಿಗಳ. ಎರಡನೇ ಮುಖ್ಯ ಪ್ರಶ್ನೆ ಕೊನೆಯ ಸಮಸ್ಯೆ ಸೊಲ್ಯೂಷನ್. ಓಕೆ, ಮುಂದೆ ಕೊಟ್ಟಂತ ಸಮಸ್ಯೆಯನ್ನು ಬರ್ಕೊಳ್ಳಿ. ಮೈನಸ್ ಎರಡು ಪೂರ್ಣಾಂಕ ಒಂದು ಅಪಾನ್ ಒಂಬತ್ತು ಮೈನಸ್ ಆರು. ಓಕೆ, ಇದನ್ನು ಬಿಡಿಸ್ಕೋಬೇಕು. ಸೊ ಮೊದಲಿಗೆ ಬ್ರಕೆಟ್ ಇದನ್ನ ನೋಡಿ. ಬ್ರಕೆಟ್ಗಿಂತ ಮುಂಚೆ ವಿದ್ಯಾರ್ಥಿಗಳೇ ಈ ಒಂದು ಭಾಗಲಬ್ಧ ಸಂಖ್ಯೆಯು ಒಂದು ಮಿಶ್ರ ರೂಪದಲ್ಲಿದೆ, ಅದನ್ನು ನಾರ್ಮಲ್ ಮಾಡ್ಕೋಬೇಕು. ಹೇಗಪ್ಪ ನಾರ್ಮಲ್ ಮಾಡ್ಬೇಕು? ನೆನಪಿದೆ, ಹಿಂದಿನ ವಿಡಿಯೋದಲ್ಲಿ ನೋಡಿದೀರಾ. ಇವೆರಡನ್ನ ಗುಣಾಕಾರ ಮಾಡಬೇಕು. ಬಂದಂತಹ ಗುಣಲಬ್ಧದ ಜೊತೆ ಈ ಅಂಶವನ್ನು ಕೂಡಿಸ್ಕೋಬೇಕು. ಒಂಬತ್ತು ಗುಣಾಕಾರ ಎರಡು ಹದಿನೆಂಟು ಪ್ಲಸ್ ಒಂದು ಹತ್ತೊಂಬತ್ತು ಅಪಾನ್ ಇದು ಒಂಬತ್ತು. ಈ ಮೈನಸ್ ಚಿಹ್ನೆಯನ್ನ ಇಲ್ಲಿ ಬರೆಯೋದನ್ನ ಮರಿಬೇಡಿ. ಓಕೆನಾ? ಈ ಮೈನಸ್ ಆರನ್ನ ಹಾಗೆ ಬರ್ಕೊಳ್ಳಿ. ಓಕೆ, ಸ್ವಲ್ಪ ಕನ್ಫ್ಯೂಷನ್ ಆಗುವಂತ ಚಾನ್ಸಸ್ ಇದೆ. ಆಕ್ಚುಲಿ ವಿದ್ಯಾರ್ಥಿಗಳ ಈ ಸಮಸ್ಯೆ ಹಿಂದಿನ ಎಲ್ಲಾ ಸಮಸ್ಯೆಗಳಿಗೆ ಹೋಲಿಸಿದ್ರೆ ತುಂಬಾ ಈಸಿ. ಆದ್ರೆ ಮೊದಲನೇ ಸಾರಿ ಇದನ್ನ ಬಿಡಿಸ್ಕೊತಿದ್ರಲ್ಲ, ಹಾಗಾಗಿ ಸ್ವಲ್ಪ ಕನ್ಫ್ಯೂಷನ್ ಆಗುವಂತ ಚಾನ್ಸಸ್ ಇದೆ. ಸರಿ, ಈ ಭಾಗಲಬ್ಧ ಸಂಖ್ಯೆ ಒಂದು ಅಂಶ ಮತ್ತು ಛೇದವನ್ನು ಹೊಂದಿದೆ. ಆದ್ರೆ ಈ ಭಾಗಲಬ್ಧ ಸಂಖ್ಯೆ ಕೇವಲ ಒಂದೇ ಸಂಖ್ಯೆನ ಹೊಂದಿದೆ. ಇದರ ಛೇದದಲ್ಲಿ ಯಾವುದೇ ಸಂಖ್ಯೆ ಇಲ್ಲ ಅಂತ ತಿಳ್ಕೊಂಡು ನಾವು ಕನ್ಫ್ಯೂಷನ್ ಆಗುವಂತ ಚಾನ್ಸಸ್ ಇಲ್ಲ. ನೆನಪಿಟ್ಕೊಳ್ಳಿ ವಿದ್ಯಾರ್ಥಿಗಳು, ಒಂದು ಸಂಖ್ಯೆ ಛೇದದಲ್ಲಿ ಯಾವುದೇ ಸಂಖ್ಯೆ ಇಲ್ಲಪ್ಪ ಅಂದ್ರೆ ಅಲ್ಲಿ ಒಂದು ಇರುತ್ತೆ. ನೋಡಿ, ಇದು ನಾರ್ಮಲ್ ಆಯ್ತಲ್ಲ ವಿದ್ಯಾರ್ಥಿಗಳೇ. ನೀವು ಮತ್ತೆ ನಾರ್ಮಲ್ ತರ ಬಿಡಿಸ್ಕೊಳ್ಳೋಣ. ಈಕ್ವಲ್ ಟು ಬ್ರಕೆಟ್ ಅಂತೂ ಇಲ್ವೇ ಇಲ್ಲ, ಅಂದ್ರೆ ಜಸ್ಟ್ ಛೇದದಲ್ಲಿರುವ ಸಂಖ್ಯೆ ಲ ಸ ಅ ಕಂಡು ಹಿಡಿಯಬೇಕು. ಓಕೆ, ಒಂಬತ್ತರ ಮಗ್ಗಿಯಲ್ಲಿ ಒಂದು ಇದೆಯಾ? ಇಲ್ಲ. ಒಂದರ ಮಗ್ಗಿಯಲ್ಲಿ ಒಂಬತ್ತು ಹಾ ಇದೆ. ಒಂದರ ಮಗ್ಗಿಯಲ್ಲಿ ಒಂಬತ್ತು ಇದೆ. ಇದರ ಅರ್ಥ ಈ ದೊಡ್ಡ ಸಂಖ್ಯೆ ಇದರ ಲ ಸ ಅ. ನೆನಪಿ ಬಂತಲ್ಲ ಟ್ರಿಕ್, ಹಿಂದೆನೂ ಸಹ ನಾವು ಇದನ್ನು ಯೂಸ್ ಮಾಡಿದೀವಿ. ನೆಕ್ಸ್ಟ್, ಒಂಬತ್ತರ ಮಗ್ಗಿಯಲ್ಲಿ ಒಂಬತ್ತು ಬರುವುದು ಅದು ಒಂದರಿಂದ, ಒಂದರ ಮಗ್ಗಿಯಲ್ಲಿ ಒಂಬತ್ತು ಬರುವುದು ಅದು ಒಂಬತ್ತರಿಂದ. ಇಷ್ಟು ತಮಗೆ ತಿಳಿದಿರ್ಬೇಕು. ಇನ್ನು ನೆಕ್ಸ್ಟ್, ಹತ್ತೊಂಬತ್ತು ಗುಣಾಕಾರ ಒಂದು, ಇದಾಯ್ತು ಹತ್ತೊಂಬತ್ತು, ಮೈನಸ್ ಚಿಹ್ನೆ ಹಾಗೆ ಇರಲಿ, ಈ ಮೈನಸ್ ಹಾಗೆ ಇರಲಿ. ಆರು ಗುಣಾಕಾರ ಒಂಬತ್ತು ಇದಾಯ್ತು ಐವತ್ನಾಲ್ಕು. ಹೌದಲ್ಲ ವಿದ್ಯಾರ್ಥಿಗಳೇ? ಮತ್ತೆ ವಿದ್ಯಾರ್ಥಿಗಳು ಈ ಸಂಖ್ಯೆಗಳನ್ನ ಸ್ವಲ್ಪ ಗಮನಿಸಿ. ಎರಡು ಸಂಖ್ಯೆಗಳು ಸೇಮ್ ಚಿಹ್ನೆಯನ್ನ ಹೊಂದಿವೆ. ಸೊ ಸೇಮ್ ಚಿಹ್ನೆ ಹೊಂದಿದ್ರೆ ಅವುಗಳನ್ನು ಕೂಡಿಸ್ಕೋಬೇಕು. ಸೊ ಐವತ್ನಾಲ್ಕರಲ್ಲಿ ಹತ್ತೊಂಬತ್ತನ್ನು ಕೂಡಿಸಿದ್ರೆ ಅದು ಎಪ್ಪತ್ಮೂರು. ಮತ್ತೆ ಮೈನಸ್ ಇಂಟು ಮೈನಸ್ ಪ್ಲಸ್ ಅಂತ ಬರ್ಕೋಬೇಡಿ. ಎರಡು ಸಂಖ್ಯೆಗಳು ಮೈನಸ್ ಚಿಹ್ನೆ ಹೊಂದಿರೋದ್ರಿಂದ ಉತ್ತರಕ್ಕೂ ಸಹ ಮೈನಸ್. ಸೊ ಅಪಾನ್ ಒಂಬತ್ತು ಹಾಗೆ ಕಂಪ್ಲೀಟೆಡ್. ಸೊ ನೋಡಿ, ಆನ್ಸರ್ ಕಂಪ್ಲೀಟ್ ಆಯ್ತು ವಿದ್ಯಾರ್ಥಿಗಳು, ತಿಳಿತಲ್ಲ? ಸೊ ಇದು ಎರಡನೇ ಮುಖ್ಯ ಪ್ರಶ್ನೆಯಲ್ಲಿ ಈ ಐದನೇ ಸಮಸ್ಯೆ. ಓಕೆನಾ ವಿದ್ಯಾರ್ಥಿಗಳು? ಸೊ ಇದರ ಅರ್ಥ ನಮ್ಮ ಒಂದು ಚಾನೆಲ್ ನಲ್ಲಿ ಅಭ್ಯಾಸ ಒಂಬತ್ತು ಪಾಯಿಂಟ್ ಎರಡರ ಎರಡನೇ ಮುಖ್ಯ ಪ್ರಶ್ನೆ ಕಂಪ್ಲೀಟ್ ಆಗಿ ಕಂಪ್ಲೀಟ್ ಆಗಿದೆ. ಇನ್ನು ಜಸ್ಟ್ ಈ ಒಂದು ಅಭ್ಯಾಸ ಒಂಬತ್ತು ಪಾಯಿಂಟ್ ಎರಡರಲ್ಲಿ ಎರಡೇ ಎರಡು ಮುಖ್ಯ ಪ್ರಶ್ನೆಗಳು ಉಳಿದಿವೆ. ಸೊ ಅವುಗಳನ್ನು ನಾವೇನ್ ಮಾಡೋಣ, ಮುಂದಿನ ವಿಡಿಯೋದಲ್ಲಿ ಪರಿಷ್ಕರಣೆ. ಫಸ್ಟ್ ನಮ್ಮ ಚಾನಲ್ ಬರ್ತಾ ಇರುತ್ತವೆ, ಅದಕ್ಕೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಮತ್ತೆ ನಿಮ್ಮ ಫ್ರೆಂಡ್ಸ್ ವಿಡಿಯೋನ ಶೇರ್ ಮಾಡಿ. ಓಕೆ, ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿಯವರೆಗೆ ಚೆನ್ನಾಗಿ ಓದಿ, ಚೆನ್ನಾಗಿ ಅಭ್ಯಾಸ ಮಾಡಿ.